ಬ್ರದರ್, ಇತ್ತೀಚಿನ ದಿನಗಳೆಲ್ಲ ನೀವು ನೋಡ್ತಾ ಇದ್ದೀರಾ, ಈಗ ದರ್ಶನ್ ಅವರು ಹೊರಗಡೆ ಬಂದ ಟ್ರೀಟ್ಮೆಂಟ್ ತಗೋತಿದ್ದಾರೆ. ಅವ್ರ ಕೇಸ್ ಮಾತ್ರ ಡಿಲೇ ಆಗ್ತಾ ಇದೆ, ಜಾಮೀನು ಮುಂದೆ ಹೋಗ್ತಾನೆ ಇದೆ. ಇದ್ರ ಬಗ್ಗೆ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಸರ್, ಸಾಮಾನ್ಯ ಪ್ರಜೆಯಾಗಿ ಹೇಳ್ಬೇಕಂದ್ರ ಪ್ರತಿಯೊಬ್ಬ ಹೀರೋಗಳೆಲ್ಲ ಎಲ್ಲ ಸಾರ್ವಜನಿಕರಿಗೆ ಮಾದರಿ. ನಾವು ಅವ್ರ ದೊಡ್ಡ ಅಭಿಮಾನಿ ಇದೀವಿ. ಅವ್ರ ದಾಸ ಮೂವಿ ನೋಡಾಗಿರ್ಬೋದು, ಶಾಸ್ತ್ರಿ ಮೂವಿ ನೋಡಿದಾಗಿರ್ಬೋದು, ಎಲ್ಲಿ ತಪ್ಪಿರ್ತೋ ಅಲ್ಲಿ ನಾನು ಶಾಸ್ತ್ರಿ ಇರ್ತೀನಿ ಅಂತ ಈ ತರ ಅವ್ರ ಡೈಲಾಗ್ಸ್ ಎಲ್ಲ ತುಂಬಾ ಪ್ರೇರಣೆ ಇದ್ವು. ಆದ್ರೆ ಇವ್ರದ್ದು ಇದೊಂದು ಘಟನೆ ತುಂಬಾ ನಮಗ್ ನೋವಾಯ್ತು. ಅಭಿಮಾನ ಇದೆ ನಮಗ್ ತುಂಬಾ, ಆದ್ರೆ ಈ ಕೇಸಲ್ಲಿ ಅವ್ರು ಮಾಡಿದ ತಪ್ಪು ಅಂತ ಅದನ್ನು ಗೊತ್ತಿದೆ. ಕಾನೂನಿನ ಚೌಕಟ್ಟಲ್ಲಿ ಏನಾಗಬೇಕು ಆ ರೀತಿ ಅವರಿಗೆ ನ್ಯಾಯನೋ ಏನಾಗ್ತಿದೆ ಅಂತ ಅದು ಕಾನೂನು ಚೌಕಟ್ಟಲ್ಲಿ ಆಗ್ತಿದೆ. ಅದನ್ನ ನಾವು ಸಮರ್ಥಿಸ್ಕೊಳಕ್ ಆಗಲ್ಲ. ಕಾನೂನು ಯಾರಿಗೂ ಮೇಲಲ್ಲ ಕೀಳಲ್ಲ, ದುಡ್ಡು ಇದ್ದವ್ರಿಗೊಂದು ದುಡ್ಡು ಇಲ್ಲದವರಿಗೊಂದು, ಹೀರೋಗಳಿಗೊಂದು ಗುಂಡಗಳಿಗೊಂದು ಇತ್ತಲ್ಲ. ಕಾನೂನು ಚೌಕಟ್ಟ ಏನೇನಾಗಬೇಕು ಅದು ಆಗ್ತಿದೆ, ಅದು ಮುಂದುವರಿತಿದೆ, ಆಗ್ಲಿ. ತಪ್ಪಾದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಅದನ್ನು ಅವ್ರ ಜೊತೆ ಆಗ್ತಿದೆ. ಇನ್ನು ಆರೋಗ್ಯ ಸಮಸ್ಯೆ ಅಂದಾಗ ಅದಕ್ಕೂ ನಮ್ಮಲ್ಲಿ ಇದೆ ಕಾನೂನು ಚೌಕಟ್ಟಲ್ಲಿ ರೀ. ಅಂದ್ರೆ ಆರ್ಟಿಕಲ್ 21 ಇದೆ, ಜೀವಿಸೋ ಹಕ್ಕು. ಅವ್ರಿಗೆ ಆದ್ರೂ ಜೀವಿಸೋ ಹಕ್ಕದ ಅವರಿಗೆ. ಹಂಗಂತ ಅವ್ರು ತಪ್ಪು ಮಾಡ್ಯಾರ ಅಂತ ಅವರಿಗೆಲ್ಲ ಏನ್ ಬೇಕಾದಂತ ಶೋಷಣೆ ಆಗ ಬಿಡಂಗಿಲ್ಲ ಯಾರು.
ಅಂದ್ರೆ ಈ ಕೇಸಲ್ಲಿ ದರ್ಶನ್ ಅವರು ಇನ್ವಾಲ್ವ್ ಆದಕ್ಕೆ ಇಷ್ಟೊಂದು ಸ್ಟ್ರಾಂಗ್ ಆಯ್ತಾ, ಅಥವಾ ಅವ್ರು ಇನ್ವಾಲ್ವ್ ಆಗಿಲ್ಲ ಅಂದ್ರೆ ಇಷ್ಟೊಂದು ಸ್ಟ್ರಾಂಗ್ ಆಗ್ತಾ ಇರ್ಲಿಲ್ವಾ ಏನು ಅನ್ನೋದು?
ಹೌದು ಹೌದೌದು, ದರ್ಶನ್ ಅವರು ಇರಲ್ಲಿ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದೆ ಈ ಕೇಸಿಗೆ ತುಂಬಾ ಇದು ಸಿಕ್ಕಿದ್ದು, ವೇಟೇಜ್ ಸಿಕ್ಕಿದ್ದು. ಇವ್ರ ಇನ್ವಾಲ್ವ್ಮೆಂಟ್ ಇರ್ತಿಲ್ಲ ಅಂದ್ರೆ ಈ ಕೇಸಿಗೆ ಎಷ್ಟೊಂದು ವೇಟೇಜ್ ಸಿಕ್ತಿರ್ಲಿಲ್ಲ.
ಅಂದ್ರೆ ನಾವೆಲ್ಲ ಸಾಮಾನ್ಯ ಜನರ ಹತ್ರ ಎಲ್ಲ ಮಾತಾಡ್ತಿದ್ವಿ, ಒಂದಿಷ್ಟು ಜನ ಹೇಳ್ತಾರೆ ಅವ್ರೊಬ್ರೇ ನಿಮಗ್ ಕಾಣಿಸೋದ, ಅವ್ರು ಇರೋಬ್ರೆ ನೀವು ಈ ತರ ಎಲ್ಲ ಕೇಸನ್ನು ನೀವು ಯಾವ ತರ ಯಾಕೆ ಈ ತರ ಮಾಡಲ್ಲ?
ಹೌದೌದು, ಏನಂದ್ರೆ ಯಾವಾಗ್ಲೂ ಮುಖ್ಯವಾಗಿ ನಾವು ಅಂತಲ್ಲ, ಮುಖ್ಯವಾಹಿನಿಯಲ್ಲಿ ಯಾರಿರ್ತಾರಲ್ಲ ಅಂತವ್ರು ತುಂಬಾ ಬೇಗನೆ ಕಾಣಿಸ್ಕೊಂತಾರೆ. ಕಾಣದ ಕೈಗಳು ಎಷ್ಟೇ ಇರ್ಬೋದು, ಮೇಜರ್ ಆಗಿ ಅವ್ರು ಯಾರಿದ್ದಾರೆ, ದರ್ಶನ್ ಅವರು, ಅವ್ರ ಗಾಡಿಯವರು ಎಲ್ಲ CCTV ಅಲ್ಲೆಲ್ಲ ಇದೆ. ಆಮೇಲೆ ಅವ್ರು ಮಾತಾಡಿರೋದು ಹೀಗೆ ತರ ಇಷ್ಟೊಂದೆಲ್ಲ ಇದ್ಮೇಲೆ ಜನಸಾಮಾನ್ಯರೆಲ್ಲ ಒಪ್ಕೊಳ್ಬೇಕಾದಂತದ್ದು.
ಜನರು ಒಪ್ಕೊಂಡ್ರೆ ಪರವಾಗಿಲ್ಲ, ಆದ್ರೆ ಜನರು ಕೇಳ್ತಿರೋ ಪ್ರಶ್ನೆ ಏನಪ್ಪಾ ಅಂದ್ರೆ ಎಲ್ಲ ಕೇಸನ್ನು ನೀವು ಯಾಕೆ ಇಷ್ಟೊಂದು ಸ್ಟ್ರಾಂಗ್ ಮಾಡಲ್ಲ, ಇದನ್ ಮಾತ್ರ ಯಾಕೆ ಇಟ್ಕೊತೀರಾ, ಎಲ್ಲಾನು ಮಾಡಿ ಅಲ್ಲ, ಇದನ್ ಮಾಡಿದ್ರೆ ಅಂತ ನಮ್ಗೇನು ಬೇಜಾರಿಲ್ಲ, ಎಲ್ಲಾನು ಮಾಡಿ ಅಂತ ಒಂದಿಷ್ಟು ಜನ ಹೇಳ್ತಾರೆ, ಜನರು ಹೇಳ್ತಾರೆ.
ಹಾ, ಆಗ್ಬೇಕಾಗ್ಬೇಕು. ಹೌದು ಹೌದು, ನಿಜ.
ಅದ್ರ ಬಗ್ಗೆ ಏನ್ ಹೇಳ್ತಾರೆ ಈಗ ನಮ್ಮ ಕಾನೂನು ವ್ಯವಸ್ಥೆಗಳ ಬಗ್ಗೆ?
ನೋಡಿ, ಕಾನೂನು ವ್ಯವಸ್ಥೆಯಲ್ಲಿ ಎಲ್ಲ ಈ ತರ ಇದೆ. ಸರ್ಕಾರ ಮೇಲೆ ಡಿಪೆಂಡ್ ಆಗುತ್ತದೆ. ಸರ್ಕಾರಗಳು ಅವ್ರವ್ರಿಗೆ ನೋಡಿ, ದರ್ಶನ್ ಅವರು ಮೊದಲೇ ಬರೀ ಫಿಲಿಂ ಇಂಡಸ್ಟ್ರಿಗೆ ಮಾತ್ರ ಸೀಮಿತ ಇಲ್ಲ, ರಾಜಕೀಯದಲ್ಲಿ ಗುರುತಿಸ್ಕೊಂಡವ್ರು ಅವರು. ಮಂಡ್ಯ ಕ್ಷೇತ್ರದಲ್ಲಿ ಈ ತರ ಕಾನೂನು ಒಳಗಿದೆ, ರಾಜಕೀಯದಲ್ಲಿ ರಾಜಕೀಯ ಆಗ್ತಾ ಇರ್ತದೆ. ಬಟ್ ನಮ್ಗೆಲ್ಲ ಜನಸಾಮಾನ್ಯರಿಗೆ ಇದೆಲ್ಲ ಗೊತ್ತಾಗಂಗಿಲ್ಲ, ಯಾರು ಏನು ಎಲ್ಲೆಲ್ಲ ಏನ್ ನಡೀತೆ ಅಂತ, ಒಳ ಕೈ ಆಟ ಅವೆಲ್ಲ. ಸೊ ಎಲ್ಲಾ ಕೇಸ್ ಆಗ್ಬೇಕು. ದರ್ಶನ್ ಜೊತೆನೂ ಇದು ಒಂಚೂರು ಮೇಜರ್ ಆಗಿ ಪರಿಗಣಿಸಿದ್ದಾರೆ ಅಂತ ಅನಿಸ್ತದೆ.
ಅಂದ್ರೆ ಅವರು ರಾಜಕೀಯಕ್ಕೆ ಹೋಗಿ ಸಪೋರ್ಟ್ ಮಾಡಿದ್ದೆ ಅವ್ರಿಗೆ ಒಂದ್ ಸ್ವಲ್ಪ ಕುತ್ತು ತಂತು ಅಂತ ಎಲ್ರು ಹೇಳ್ತಾ ಇದಾರೆ.
ಹೌದು ಹೌದು, 100% 100%.
ಅಂದ್ರೆ ಸಪೋರ್ಟ್ ಮಾಡಬಾರ್ದ, ಏನು ಮಾಡಿದ ತಪ್ಪು ಸರಿ?
ಅಲ್ಲ, ಅವರಿಗೆ ಯಾಕೆ ರಾಜಕೀಯ ಸಪೋರ್ಟ್ ಮಾಡ್ಬಾರ್ದು? ಅವರಿಗೆ ಇದೆ, ಅವರು ರಾಜಕೀಯಕ್ಕೆ ಬರ್ಬೇಕು, ಅವರು ಯೂತ್ ತರ ಇದವರು. ಬಟ್ ಈ ಕೇಸಲ್ಲಿ ಎಲ್ಲೋ ಒಂದ್ಸಲ ಎಡವಿದ್ದಾರೆ ದರ್ಶನ್ ಅವ್ರು, ಅಷ್ಟೇ ಬಿಟ್ರೆ ಏನಿಲ್ಲ.
ಅಂದ್ರೆ ತುಂಬಾ ವೈರಿಗಳಿದ್ದಾರೆ, ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು, ರಾಜಕೀಯದಲ್ಲಿ ಆಗಿರ್ಬೋದು, ಪ್ರತಿಯೊಬ್ರು ದರ್ಶನ್ ಅವ್ರಿಗೆ ವೈರಿ ಜಾಸ್ತಿ ಅಂತೆಲ್ಲ ಹೇಳ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ನೋಡಿ, ಪರ್ಸನಲ್ ಆಗಿ ಹೇಳ್ಬೇಕಾದ್ರೆ ದರ್ಶನ್ ಅವರು ತುಂಬಾ ಚೆನ್ನಾಗಿರೋರು, ಒಳ್ಳೆ ವ್ಯಕ್ತಿ. ಅವರು ಈಗ ನಾವೆಲ್ಲ ನೋಡಿರೋ ಪ್ರಕಾರ ಸಮಾಜಕ್ಕೆಲ್ಲ, ಯೂತ್ಗೆಲ್ಲ ತುಂಬಾ ಹೆಲ್ಪ್ ಮಾಡೋರು. ಅವ್ರಿಗೆ ವೈರಿಗಳು ಬೆಳೆದಿರೋ ಕಾರಣ ಅಂದ್ರೆ ಅವರು ಒಂದ್ ಗಟ್ಸ್ ಇದೆಲ್ಲ, ನೇರ ನೇರ ದಿಟ್ಟ ದಿಟ್ಟ ಮಾತಾಡೋರು. ಅದನ್ನ ಕೆಲವರಿಗೆ ಸಹಿಸ್ಕೊಳಕ್ ಆಗಲ್ಲ. ಮತ್ ಇನ್ನೊಂದು ಕೆಲವರು ಚೋಕ್ ಪಾಯಿಂಟ್ ಹಿಡ್ಕೊಂಡು ಮಾತಾಡೋರು ಇದಾರೆ. ಅವ್ರ ಪರ್ಸನಲ್ ಮ್ಯಾಟರ್, ಅವ್ರ ಫ್ಯಾಮಿಲಿ ಮ್ಯಾಟರ್ ಇದೆಲ್ಲ ಮೊದಲ ತರಬಾರ್ದು. ಬಟ್ ಆದ್ರೂ ಜನ ಏನ್ ಮಾಡ್ತಾರೆ, ಇವರು ಯಾವ್ದಾರು ಒಂದ್ ಮ್ಯಾಟರ್ ತಂದು ಮುನ್ನೆಲೆ ತಂದು ಅವ್ರದ್ದು ಆಡ್ಕೊಳಕ್ ಬೇಕು ಇವ್ರಿಗೆ ಒಟ್ನಾಗ ಆತರ.
ಅವರು ಫ್ಯಾನ್ ಬೇಸ್ ಆಗಿರ್ಬೋದು, ಪ್ರತಿಯೊಂದಾಗಿ ಅವರು ಅವ್ರನ್ನ ಸಹಿಸಕ್ ಆಗದೆ ಈ ತರ ಅವ್ರನ್ನ ತುಳಿಬೇಕು ಅಂತ ಈ ತರದ್ ಏನಾದ್ರು ಒಂದು ಸ್ಕೆಚ್ ಹಾಕ್ತಾರ ಅಂತ
ಇಲ್ಲ ಇಲ್ಲ ಇಲ್ಲ, ಅದು ತುಳಿಬೇಕಂತ ಅನ್ನೋದಕ್ಕಿಂತ ತಪ್ಪು ನಾನಂತೂ ಒಪ್ಕೊಂತೀನಿ. ಅಭಿಮಾನಿಗಳು, ನಾನು ಒಬ್ಬ ಅಭಿಮಾನಿಯಾಗಿ ತಪ್ಪು ಒಪ್ಕೊಂತೀನಿ. ಒಂದು ನೋಡಿ, ಯಾರೊಬ್ರು ತಪ್ಪು ಮಾಡ್ಯಾರಂದ್ರೆ ಕಾನೂನು ಚೌಕಟ್ಟಲ್ಲಿ ಶಿಕ್ಷೆ ಆಗ್ಬೇಕು. ಹಂಗಂತ ಒಂದು ಕೊಲೆ ಮಾಡೋದೇ ಆಗ್ಲಿ ಅದು ನ್ಯಾಯ ಅಲ್ಲ ಅಂತ ನನಗನ್ಸ್ತದೆ.
ಅವರು ಒಂದಿಷ್ಟು ಜನ ಸಮರ್ಥನೆ ಮಾಡ್ಕೋತಾರೆ, ಒಂದಿಷ್ಟು ಜನ ಅಂದ್ರೆ ಅದು ಕಾನೂನು ಚೌಕಟ್ಟಲ್ಲಿ ಬರುವಂತ ವಿಷಯ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಈಗ ನೋಡಿ, ನಾನೊಂದು ತಪ್ಪು ಮಾಡಿ ಅನ್ಕೊಳ್ಳಿ, ಅದಕ್ಕಂತ ಪೊಲೀಸ್ ಸ್ಟೇಷನ್ ಇದೆ. ನೀವು ಪ್ರೈಮರಿ ಸ್ಟೇಜ್ ನಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ, ಈ ತರ ನಮ್ಮ ಮೇಲೆ ಆಗಿದೆ ಅಂತ. ಅವ್ರು ಇನ್ವೆಸ್ಟಿಗೇಷನ್ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಹಂತಕ್ಕೆ ಹೋಗ್ರಿ. ಈ ತರ ಒಂದ್ ಸ್ಟೆಪ್ ಟು ಸ್ಟೆಪ್ ಮೇಲೆ ಕಾನೂನು ಚೌಕಟ್ಟಲ್ಲಿ ವರ್ಕ್ ಆದ್ರೆ ಈ ತರ ಯಾವುದೇ ಮೊದಲ ಅಹಿತಕರ ಘಟನೆ ನಡೆದಿಲ್ಲ. ಅಹಿತಕರ ಘಟನೆ ಅನ್ನೋದಕ್ಕಿಂತನೂ ಅವರು ಕಮಿಷನರ್ ಅವರೇ ಫೋಟೋಸ್ ರಿಲೀಸ್ ಮಾಡಿದ್ರು. ನಂಗೆ ಅನ್ಸೋ ಮಟ್ಟಿಗೆ ಅವೆಲ್ಲ ಫೋಟೋ ನೋಡಿ ತುಂಬಾ ಚಿತ್ರಹಿಂಸೆ ಇತ್ತು.
ಅಲ್ಲ, ಅದೆಲ್ಲ ರಿವೀಲ್ ಮಾಡೋಂಗಿಲ್ಲ ಅಂತೆಲ್ಲ ಇದಿದೆ ಕಾನೂನು.
ಆದ್ರೂ ಮಾಡಿದ್ದಾರೆ. ಅದೆಲ್ಲ ಜನರಿಗೆ ರೊಚ್ಚಿಗೇಳ್ಸಂಗ್ ಮಾಡಿದೆ. ದರ್ಶನ್ ಅವ್ರ ಮೇಲೆ ಒಂದು ನಮಗೆ ಕೆಟ್ಟ ಭಾವ ಬರಂಗೆ ಮೂಡಿದೆ. ಏನ್ ಇಷ್ಟೊಂದು ಕೆಟ್ಟದಕ್ಕೆ ಇಷ್ಟೊಂದು ಕ್ರೂರಿಯಾಗಿ ನಡ್ಕೋತಾರ ದರ್ಶನ್ ಅವ್ರು ಅನ್ನಂಗೆ.
ಅಂದ್ರೆ ಕಾನೂನು ವಿಚಾರದ ಇರುವಂತದ್ದು ಯಾವ್ದು ರಿವೀಲ್ ಮಾಡುವಂತದ್ದಿಲ್ಲ.
ಮಾಡೋದಿಲ್ಲ.
ಪೊಲೀಸರು, ಲಾಯರ್ ಅವರು, ಕೋರ್ಟ್.
ನೋಡಿ, ಇದು ರಾಜಕೀಯ ಅಲ್ವಾ? ನಾನು ಒಬ್ಬ ಆಫೀಸರ್ ಇದ್ದೀನಿ, ನನ್ ಮ್ಯಾಗ ಹೈಯರ್ ಆಫೀಸರ್ ಪ್ರೆಷರ್ ಇರ್ತದೆ. ಹಂಗಂತ ಹೈಯರ್ ಆಫೀಸರ್ ಮೇಲೆ ಮತ್ತೆ ರಾಜಕೀಯ ನಿಮ್ಗೆ ಬೇಕಾದಂತ ಟ್ರಾನ್ಸ್ಫರ್ ಆಗ್ಲಿ ಎಲ್ಲ ಇರ್ತದೆ ರಾಜಕೀಯ ಒಳಗೊಳಗ. ಅಧಿಕಾರಿಗಳಂದ್ರೆ ನೋಡ್ರಿ, ನಾವು ಒಬ್ರು ಸಂವಿಧಾನಬದ್ಧ ಅಧಿಕಾರಿ ಆಗಿದ್ರು, ಶಾಸನಬದ್ಧ ನಡ್ಸ್ಕೊಂಡ್ ಬರ್ತಾರಲ್ಲ ರಾಜಕೀಯದಿಂದ, ಅವ್ರು ಯಾವಾಗ ಬೇಕು ಚೇಂಜ್ ಆಗ್ತಾ ಇರ್ತಾರೆ, ನಮ್ಗೆ ಏನ್ ಬೇಕಾದ್ರೆ ಮಾಡ್ತಾ ಇರ್ತಾರೆ. ನಮಗ್ ಹೇಳ್ಬೇಕಾದ್ರೆ ಒಬ್ಬ ಆಫೀಸರ್ಸ್ ಗಳಿಗೆ ಅಷ್ಟೊಂದು ಫ್ರೀಡಮ್ ಇಲ್ಲ. ನಾವ್ ಏನ್ ಬೇಕಾದ್ರೆ ಮಾಡ್ತೀವಿ. ನಂಗೆ ಒಬ್ಬ ಪಾಲಿಟಿಷಿಯನ್ ನಮ್ಗೆ ಹೇಳ್ತಿದಾರೆ ಏನೋ ಈ ತರ ಮಾಡ, ಏ ನಾನ್ ಮಾಡಂಗಿಲ್ಲ ಅಂತ ಅವ್ರಿಗೆ ನೇರ ನೇರ ಅಂತಾರೆ ಎತ್ತಂಗಡಿ ಮಾಡೋದು, ಇಲ್ಲ ಸಲ್ಲದಕ್ಕೆ ಆರೋಪಗಳು ಮಾಡಿ ಮೀಡಿಯಂ ಮುಂದ್ ತರೋದು. ಮೀಡಿಯಂ ಅಂತ ಈಗ ನೋಡ್ರಿ, ನಾವೆಲ್ಲ ದೊಡ್ಡ ದೊಡ್ಡ ಆಫೀಸರ್ಗಳು ತುಂಬಾ ನೋಡಿವಿ, ಟಿವಿಯಲ್ಲಿ ನೋಡಿದೆವು. ಅವ್ರು ಹೇಳಿದ್ ಮಾಡೋದಿಲ್ಲ ಅಂತ ಅವ್ರ ಬಗ್ಗೆ ಆಮೇಲೆ ಟಿವಿ ನ್ಯೂಸ್ದಾಗ ಎಲ್ಲೋ ಬಂದ್ ಹೇಳೋದು, ಆರೋಪ ಮಾಡೋದು, ವೇದಿಕೆ ಮೇಲೆ ಅವ್ರ ಇದ್ದ ಕೆಟ್ಟದಾಗಿ ನಿಂದಿರ್ಸೋದು, ಹಿಂಗೆಲ್ಲ ಆಫೀಸರ್ಗಳ ಪ್ರೆಷರ್ ಇರೋದ್ರಿಂದ ಒಂದೊಂದ್ಸಲ ಈ ತರ ಹೊರಗಡೆ ರಿವೀಲ್ ಮಾಡ್ತಾರೆ. ಅದರಿಂದ ಜನಗಳಿಗೆಲ್ಲ ಒಂದ್ ಕೆಟ್ಟ ಸಂದೇಶ ಬರ್ತದೆ.
ದರ್ಶನ್ ಅವ್ರ ವಿಚಾರದಲ್ಲೂ ಕೂಡ ರಾಜಕೀಯ ಪಿತೂರಿ ನಡೀತಿದೆ.
ಇದೆ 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 ಇದೆ, ಖಂಡಿತ ಇದೆ. ಬಟ್ ಒಳಕೈ ನಮ್ಗ ಗೊತ್ತಿಲ್ಲ ಅಷ್ಟೇ. ಇಲ್ದೇನೆ ನೋಡಿ ಇಷ್ಟೊಂದು ಎಲ್ಲಾ ಕೇಸ್ಗಳು, ಏಕೆಂತ ದೊಡ್ಡ ದೊಡ್ಡ ಕೇಸ್ಗಳಿದೆ. ಇದು ಒಂದು ಮರ್ಡರು, ಇದ್ರಲ್ಲಿ ಒಂದ್ 4 ಜನ ಒಂದ್ ಗ್ರೂಪ್, ಇಂಥವು ಮನೆ ಮನೆನೇ ಅಂದ್ರೆ ಒಂಥರ ಸಾಮೂಹಿಕ ಹತ್ಯೆಗಳು ಇದೆ. ಅಂತವೆಲ್ಲ ಮುಚ್ಚಾಕ್ತಾರೆ. ಎಲ್ಲ ದುಡ್ಡು, ರಾಜಕೀಯ ಇಂಥದ್ದಿರುತ್ತೆ.
ದರ್ಶನ್ ಅವ್ರು ಇಲ್ಲ ಅಂದ್ರೆ ಇಂಡಸ್ಟ್ರಿಗೆ ದೊಡ್ಡ ಲಾಸ್. ಅಂದ್ರೆ ಈಗ ಅವರು ಸಿನಿಮಾ ಮಾಡ್ತಾ ಇಲ್ಲ, ಅವ್ರ ಜೊತೆ ಕೇಸ್ಗಳು ಅದೆಲ್ಲ
ನೋಡಿ, ನಿಜ ಹೇಳ್ಬೇಕಂದ್ರೆ ಸಂಜಯ್ ದತ್ ಅವರು ಮುಂಬೈಯಲ್ಲಿ ದಾವೂದ್ ಅವ್ರ ಜೊತೆ ಗುರುತಿಸ್ಕೊಂಡ್ರಂತ ಅವ್ರಿಗೆ ಜೈಲ್ ಆಯ್ತು. ಹೊರ ಬಂದ್ರಂತ ಅವ್ರ ಕರಿಯರ್ ಏನ್ ಹಾಳಾಗಿಲ್ಲ, ಅವ್ರು ಮತ್ತೆ ಮಾಸ್ ಆಗಿ ಬಂದಿದ್ದಾರೆ. ದರ್ಶನ್ ಅವರು ಒಂದಿನ ಒಂದಿನ ಮಾಸ್ ಆಗಿ ಹೊರಗೆ ಬರ್ತಾರೆ ಅಂತ ನಮ್ಮ ನಂಬಿಕೆ.
ಅಲ್ಲ, ಅವ್ರು ಇವಾಗ ಸಿನಿಮಾ ಮಾಡ್ತಾ ಇರೋದು ಇಂಡಸ್ಟ್ರಿಗೆ ಲಾಸ್ ಅಂತಾನೆ ಹೇಳ್ಬೋದು, ಒಂದಿಷ್ಟು ಜನ ಹೇಳ್ತಾರೆ.
ಪ್ರಸ್ತುತ ಲಾಸ್ ಇದೆ, ಹೌದು, ನಮ್ಮ ಇಂಡಸ್ಟ್ರಿ ಲಾಸ್ ಇದೆ ಸ್ಯಾಂಡಲ್ವುಡ್ಗೆ.
ಅದೆಷ್ಟೋ ಜನ ಕಾರ್ಮಿಕರು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.